Bagalkot ಜಿಲ್ಲೆಯ ಮುಧೋಳ ಪಟ್ಟಣದಲ್ಲಿ ಕಬ್ಬು ಬೆಳೆಗೆ ದರ ನಿಗದಿ ಸಂಬಂಧಪಟ್ಟಂತೆ ನಡೆಯುತ್ತಿರುವಂತಹ ರೈತರ ಹೋರಾಟ ಇಬ್ಬರ ಸಚಿವರ ಸಂಧಾನದಿಂದಾಗಿ ಯಶಸ್ವಿ ಕಂಡಿದ್ದು, ರೈತರ ಹೋರಾಟ ಸಮಾಪ್ತಿಗೊಂಡಿದೆ. ಕಳೆದ ದಿನ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿದ ಹಿನ್ನೆಲೆ ತೀವ್ರ ಸ್ವರೂಪ ಪಡೆದುಕೊಂಡಿರುವ ಹೋರಾಟ ಸಕ್ಕರೆ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ RB Timmapur ಅವರು ರೈತರು ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಮಧ್ಯೆ ನಡೆದ ಸಂಧಾನ ಸಭೆ ಯಶಸ್ವಿಯಾಗಿದೆ. 15 ದಿನಗಳ ಹೋರಾಟದ ಬಳಿಕ ಮಾತುಕತೆ ಯಶಸ್ವಿಯಾಗಿದ್ದು, ಕಡೆಗೂ ಹೋರಾಟ ಸುಖಾಂತ್ಯ ಕಂಡಿದೆ. ಮುಧೋಳ ಪಟ್ಟಣದ ಲೋಕೋಪಯೋಗಿ ಇಲಾಖೆಯ ಪ್ರವಾಸಿ ಮಂದಿರದಲ್ಲಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೇರಿದಂತೆ ಇತರ ಅಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಸಲಾಯಿತು.
ಸೇರಿದ್ವಿ ನಾವು. ಸೇರಿ ಕಾರ್ಖಾನೆ ಹೇಳಕ್ ಹೋದದ್ದು ಏನಂದ್ರೆ,
ಏನು ಇವತ್ತಿನ ಮುಧೋಳ ಹೋರಾಟದ ಸಭೆ ಏನಾಯ್ತು, ಮುಧೋಳದ PWD IB ಒಳಗ ಜಿಲ್ಲಾ ಉಸ್ತುವಾರಿ ಮಂತ್ರಿ, DC ಅವರು, SP ಅವರು, ರೈತರು ಮತ್ತು ಕಾರ್ಖಾನೆಯವರು ಬಂದಿರು. ಏನು ಇವತ್ತಿನ ಹೋರಾಟ ಒಂದು ಯಶಸ್ವಿ ಅಂದ್ರೆ ಬಹಳ ಮುಖ್ಯವಾದದ್ದು. ಏನು 6-7 ವರ್ಷದಿಂದ ಹಳೆ ಬಾಕಿ ಇತ್ತಲ್ಲ, ಆ ಹಳೆ ಬಾಕಿ ವಸೂಲಿ ಆತು. ಆಮೇಲೆ 125 ಕೋಟಿ ರೂಪಾಯಿ ಬಾಕಿ ಇರುವಂತದನ್ನ ಈಗ 100 ಕೋಟಿ ರೂಪಾಯಿ ಮೊದಲ ನಾವು ಹೋರಾಟಗಾರ ವಸೂಲಿ ಮಾಡ್ಕೊಂಡಿದ್ವಿ. ಈಗ ಸರ್ಕಾರ ಉಸ್ತುವಾರಿ ಮಂತ್ರಿ ಅವರು ಏನು ಒಂದು 25 ಕೋಟಿ ರೂಪಾಯಿ ಬಾಕಿ ಇತ್ತಲ್ಲ, ಇನ್ನು 2-3 ದಿನದಾಗ ನಾವು ಕೊಟ್ಟು ಬಿಡ್ತೀವಿ ಅಂತೇಳಿ ಅವರೆಲ್ಲ ಒಪ್ಪಿಗೆ ಪತ್ರ ನಮ್ಗೆ ಕೊಡ್ತಾರೆ. ಈ 3 ಗಂಟೆಗೆಲ್ಲ ಕಾರ್ಖಾನೆ ಮಾಲೀಕರು ಹಳೆ ಬಾಕಿ ವಸೂಲಿ ಕಾರ್ಯಕ್ರಮ. ಆಮೇಲೆ 3300 ಅಂತೇಳಿ ಸರ್ಕಾರ ಸಿಹಿ ಸುದ್ದಿ ಅಂದ್ರಲ್ಲ, ಅಲ್ಲಿ ಬಹಳ ಮೋಸದ ಒಂದು ಕಾರ್ಯಕ್ರಮ ಇತ್ತು. ರಿಕವರಿ ಯಾವಾಗೂ ಒಪ್ಪಿಲ್ಲ. ಆ ರಿಕವರಿಯಲ್ಲಿ ಹೆಂಗ್ ಮೋಸ ಇತ್ತಾರ, 10.25ಕ್ಕ 3100 ಮ್ಯಾಲ ಚಿಲ್ಲರೆ ಹಾಕಿತ್ತು. ಆದ್ರೆ 11.25 ಮಾತ್ರ 3000 ಹಾಕಿತ್ತದ. ಈಗ ಏನಾಗೈತಿ ಅಂದ್ರ ಒಟ್ಟ ಏಕಾಲಕ್ಕೆ 3200 ರೂಪಾಯಿ ಕೊಡ್ಬೇಕನ್ನುವಂತ ವಿಷಯ ಬಂದಾಗ ಅಲ್ಲಿ ಕನಿಷ್ಠ ರೈತರಿಗೆ, ಒಬ್ಬ ರೈತನಿಗೆ 1 ಟನ್ ಕಬ್ಬಿಗೆ 200 ರೂಪಾಯಿ ಅಲ್ಲಿ ಜಾಸ್ತಿ ಕರೆಕ್ಟ್ ಆಗಿ ಸಿಕ್ತು. ಅಂದ್ರ 50ರಿಂದ 60 ರೂಪಾಯಿ ರೈತರಿಗೆ ಹೆಚ್ಚಾತ ಸಿಕ್ತು. ಅದೊಂದು ತೃಪ್ತಿ. ಮೊದಲ ಹೋರಾಟದ ವಿಶೇಷವಾದಂತಂದ್ರೆ ಏನಂದ್ರೆ, ಈಗ ಕಬ್ಬಾದ 14 ದಿನದಾಗ ಬಿಲ್ ಕೊಡ್ಬೇಕಂತ ಒಂದು ಈ ವರ್ಷದಿಂದ ಒಂದು ನಿಯಮ ಜಾರಿ ಆತಲ್ಲ, ಇದು ಬಹಳ ಮುಖ್ಯವಾಗಿರುವಂತದ್ದು ಅಂತೇಳಿ ನಾವು ಹೇಳಕ್ ಬಯಸ್ತೀವಿ. ಆಮೇಲೆ ಇನ್ನೊಂದು, ಈ ವರ್ಷ ಈಗಿಂದ ಚಾಲು ಮುಚ್ಚಲಿಕ್ಕೆ ಬರ್ತಾ 3 ಗಂಟೆ ಕೊಡ್ತಾರೆ ಈಗ ಅವರು. 14 ದಿನದ ಬಿಲ್ ಕೊಡ್ಬೇಕು, 2 ದಿನದಾಗ ಹಿಂದಿನ ಏನು 20 ಕೋಟಿ ರೂಪಾಯಿ ಬಾಕಿ ಕೊಡ್ಬೇಕು. ಆಮೇಲೆ ಈಗೇನ ಕೊಡ್ಬೇಕಾದಂತ ರೊಕ್ಕ ಇನ್ನ 3200 ರೂಪಾಯಿ ಕೊಡ್ತಾರಲ್ಲ, ಮೊದಲೇ ಕಂತಿನ ಕೊಡ್ತಾರ.
ಮುಧೋಳ್ ರೈತರ ಹೋರಾಟಕ್ಕೆ ಸಂದು ಜಯ ಅಂತ.
ಈ 3 ಪಾಯಿಂಟ್ಗೆ ಜಯ ಸಿಕ್ಕೈತಿ. ಆದ್ರ ಮೊದಲನೇ ಕಂತಿನ ಹಣ ಅಂತೇಳಿ ಏನ ಘೋಷಣೆ ಆಯ್ತಲ್ಲ, ಅದು ಒಂದು ಸ್ವಲ್ಪ ಮುಜುಗರ ಆಯ್ತು. ಅನಿವಾರ್ಯ ಈಗ ರೈತರಲ್ಲಿ ಒಂದಿಷ್ಟು ಕನ್ಫ್ಯೂಷನ್ ತತ್ತಲ್ಲ, ಆ ಕಾರಣಕ್ಕೆ ನಾವು ಅನಿವಾರ್ಯ ಸರಿ ಅದನ್ನ ಒಪ್ಕೋಬೇಕಾಗೈತಿ. ಆ ಮುಂದಿನ ದಿನಮಾನದಲ್ಲಿ ರೈತರೆಲ್ಲ ಒಗ್ಗಟ್ಟಾಗಿ ಹೋರಾಟದ ಹಾದಿ, ಹೋರಾಟದ ನಿಯಮಗಳಲ್ಲಿ ಒಗ್ಗಟ್ಟಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಪ್ರತಿ ಟನ್ನಿಗೆ ನಿಗದಿಯಾಗಿದ್ದು 3,300 ರೂಪಾಯಿಗಳಂತೆ ಕೊಡುವುದು. ಮಾತುಕತೆಯಂತೆ ಮೊದಲ ಹಂತದಲ್ಲಿ 3,200 ಕೊಡುವುದು. ಎರಡನೇ ಹಂತದಲ್ಲಿ ಸರ್ಕಾರ 50 ರೂಪಾಯಿಗಳು, ಕಾರ್ಖಾನೆ 50 ರೂಪಾಯಿ ಸೇರಿ 100 ರೂಪಾಯಿ ಕೊಡುವುದು. ಘೋಷಣೆಯಾದ ಬೆಲೆ 14 ದಿನಗಳಲ್ಲಿ ಕಾರ್ಖಾನೆ ರೈತರಿಗೆ ಸಂಧಾನ ಮಾಡುವುದು. ಈ ಹಿಂದಿನ ಬಾಕಿ ಬಗ್ಗೆ ಮುಚ್ಚಳಿಕೆ ಬರೆದು ಕೊಡುವುದು ಎಂದು ಮಹತ್ವದ ಚರ್ಚೆ ನಡೆಸಲಾಯಿತು. ಈ ಮೇಲ್ಕಂಡ ಅಂಶಗಳ ಆಧಾರದ ಮೇಲೆ ಅಂತ್ಯ ಕಂಡ ಸಭೆ ಯಶಸ್ವಿಯಾಗಿತ್ತು. ಕಳೆದ ದಿನ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ ಪ್ರಕರಣದಿಂದಾಗಿ ರೈತರು ಸಹ ಅನಿವಾರ್ಯವಾಗಿ ಒಪ್ಪಿಕೊಂಡಿದ್ದಾರೆ. ಈ ಬಗ್ಗೆ ರೈತ ಮುಖಂಡರಾಗಿರುವಂತಹ ಬಸವಂತಪ್ಪ ಕಾಂಬ್ಳೆ ಮಾತನಾಡಿ, 4 ಸಕ್ಕರೆ ಕಾರ್ಖಾನೆಯವರು ಮುಚ್ಚಳಿಕೆ ಪತ್ರದಲ್ಲಿ ನೀಡುವುದಾಗಿ ತಿಳಿಸಿದ್ದಾರೆ. ಈ ಹಿನ್ನೆಲೆ ಈಗ ಇದಕ್ಕೆ ಒಪ್ಪಿಗೆ ನೀಡಿದ್ದು ಹೋರಾಟ ಅಂತ್ಯಗೊಳಿಸಲಾಗುವುದು. ಮತ್ತೆ ಚಳಿಗಾಲ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳ ಗಮನ ತರಲು ಹೋರಾಟ ಮಾಡುತ್ತೇವೆ ಎಂದು ತಿಳಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ RB Timmapur ಮಾತನಾಡಿ, ಕಾರ್ಖಾನೆ ಆಡಳಿತ ಮಂಡಳಿಯ ಜೊತೆಗೆ ನಡೆದ ಸಭೆಯಲ್ಲಿ ರೈತರು ಒಪ್ಪಿಕೊಂಡಿದ್ದಾರೆ.
ಅಧಿವೇಶನದಲ್ಲಿ ಮಾಡಬೇಡಿ,
4 ಕಾರ್ಖಾನೆಯವರು ಮಾತ್ರ ದರ ನಿಗದಿ ಸಂಬಂಧಪಟ್ಟಂತ ವಿವಾದವಾಗಿತ್ತು. ಈಗ ಎಲ್ಲ ಸಮಸ್ಯೆ ಬಗೆಹರಿಸಲಾಗಿದೆ. ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚುವುದು ವಿಷಾದನೀಯವಾದ ಸಂಗತಿ. ಹಾನಿಗೆ ಒಳಗಾಗಿರುವಂತಹ ರೈತರಿಗೆ ಪರಿಹಾರಧನ ನೀಡುವ ಬಗ್ಗೆ ಸಿಎಂ ಜೊತೆ ಚರ್ಚೆ ಸಹ ಮಾಡಲಾಗುವುದೆಂದು ತಿಳಿಸಿದರು. ಸಕ್ಕರೆ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ಮಾತನಾಡಿ, ನಿನ್ನೆ ನಡೆದ ಘಟನೆಯ ಮಾಹಿತಿ ತಿಳಿದ ತಕ್ಷಣವೇ ನೇರವಾಗಿ ಮುಧೋಳಕ್ಕೆ ಬಂದಿದ್ದೇನೆ. ರೈತರೊಂದಿಗೆ ಹಾಗೂ ಕಾರ್ಖಾನೆ ಮಾಲಕರೊಂದಿಗೆ ಸಭೆ ನಡೆಸಿ ಅವರ ಬೇಡಿಕೆ ಈಡೇರಿಸಲು ಪ್ರಯತ್ನ ಮಾಡಲಾಗಿದೆ. ಸಭೆಯು ಸಹ ಯಶಸ್ವಿಯಾಗಿದೆ. ಹಾನಿಗೆ ಒಳಗಾಗಿರುವಂತಹ ರೈತರ ಟ್ರ್ಯಾಕ್ಟರ್ ಸೇರಿದಂತೆ ಇತರ ವಸ್ತುಗಳ ಬಗ್ಗೆ ಸರ್ಕಾರ ಪರಿಹಾರಧನ ನೀಡುವ ಬಗ್ಗೆ ಭರವಸೆ ನೀಡಲಾಗಿದೆ. ಹೋರಾಟ ನಡೆದ ಸಮಯದಲ್ಲಿ ಬಂದು ಹೋಗಲು ಆಗಲಿಲ್ಲ, ಅದಕ್ಕೆ ರೈತರಿಗೆ ಕ್ಷಮೆ ಕೇಳಿದ್ದೇನೆ ಎಂದು ಸಚಿವರು ಹೇಳಿದರು.
ಕೊಡಬೇಡಿ, ಸರ್ಕಾರದಿಂದ 50 ರೂಪಾಯಿ ಕೊಡಬೇಕು. ಅದು 2 ದಿವಸದ ಹಿಂದ್ಗಡೆ ಒಂದು ನಮ್ಮದು ಅವ್ರದ್ದು ನಾನು ಮೀಟಿಂಗಲ್ಲಿ ಮಾಡಿ ಅದನ್ನು ಫೈನಲ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದೆ. ಆವಾಗ ಒಪ್ಕೊಂಡ್ರು. ಆ ನಂತರ ಹೇಳಿದರು 3250 ಇಮಿಡಿಯೇಟ್ ಕೊಡಬೇಕು, ಫಸ್ಟ್ ಕಂತಿಗೆ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಬಂತು.
ಬಟ್ ನಾವು ಮತ್ತೆ ಕಾರ್ಖಾನೆ ಮಾಲೀಕರ ಜೊತೆ ಚರ್ಚೆ ಮಾಡ್ತಕ್ಕಂಥ ವಿಷಯ ಬಂತು. ಕಾರ್ಖಾನೆ ಮಾಲೀಕರ ಜೊತೆ ಮಾತಾಡಿದಾಗ ಕೊನೆಗೆ ಹೋರಾಟಗಾರನ ನಾನು ಅವ್ರನ್ನ ಕರೆದು ಮಾತನಾಡಿದೆ. ಅವ್ರ ಹಿಂದಿನ ಬಾಕಿ HNT, not farmers, ಅದನ್ನು ಕ್ಲಿಯರ್ ಮಾಡಿ, ಅದರ್ವೈಸ್ 250 ರೂಪಾಯಿ, 3250 ರೂಪಾಯಿ ಫಸ್ಟ್ ಕಂತಲ್ಲಿ ಒಳಗಡೆ ಅದನ್ನು ನಾನು ಒಪ್ಪಿಸಿದೆ. ಕಾರ್ಖಾನೆ ಮಾಲೀಕರನ್ನು ಒಪ್ಪಿಸಿ ನಾನು ರೈತ ಹೋರಾಟಗಾರ, ರೈತ ಸಂಘದವ್ರು ನಾನು ಫೋನ್ ಮಾಡಿ ಬನ್ನಿ, ನಾನು ಮಾಲೀಕರನ್ನ ಕರೆದಿದ್ದೀನಿ, ತಾವು ಬನ್ನಿ ಅಂತೇಳಿ ಕರೆದೆ. ಇಲ್ಲ, ಅಷ್ಟರಲ್ಲೇ ನಾವು ಹೋಗಿಬಿಟ್ಟಿದ್ದಾರೆ ನಮ್ಮವರು, ನಮ್ಗೆ ಬರೋಕ್ಕಾಗೋದಿಲ್ಲ, ನೋಡ್ತೀವಿ, ಅಲ್ಲಿ ಶಾಂತಿ ಮಾಡ್ಕೊಂಡು ಅವರು ಗಲಾಟೆ ಆಗ್ಲಾರ್ದ ನೋಡ್ಕೊಂಡು ಇಲ್ಲಿ ಬರ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರು. ಅಷ್ಟರಲ್ಲೇ ವಿಷಾದನೀಯ, ರೈತ 12 ತಿಂಗಳ ನೀರು ಹಾಕಿ ಪೋಷಿಸಿ ತನ್ನ ಬೆವರು ಸುರಿಸಿ ಬೆಳೆದಂಥ ಕಬ್ಬಿಗೆ ಬೆಂಕಿ ಇಡ್ತಕ್ಕಂಥ ಕೆಲಸ ನಡೆದಿದೆ. ಇನ್ನು ಆತ್ಮ ಒಂದಿಷ್ಟು 2 ವರ್ಷ 12 ತಿಂಗಳ ದುಡಿದಿದ್ದು ಅದನ್ನು ಆ ಕಡೆಯೇ ನೋಡ್ತಕ್ಕಂಥ ಕಬ್ಬಿಗೆ ಬೆಂಕಿ ಬಿದ್ದಾಗ ಬೇಸರ ಆಯಿತು, ನಮಗೂ ಬೇಸರ ಆಯಿತು. ಆ ಮೂಮೆಂಟಲ್ಲಿ ನಾನು ಫೋನ್ ಮಾಡಿದ್ರು ಅವ್ರು ಯಾರೂ ಫೋನ್ ತೆಗಿಲಿಲ್ಲ ಮತ್ತು ಗಲಾಟೆ ಸ್ಟಾರ್ಟ್ ಮಾಡಿದ್ರು. ನಾನು ಇವತ್ತು ಕಾರ್ಖಾನೆ ಮಾಲೀಕರನ್ನು ಕರೆದು ಹಿಂದಿನ ಬಾಕಿಗಳನ್ನ ನೀವೆಲ್ಲ ಕೊಡಬೇಕು, ಫ್ಯಾಕ್ಟ್ರಿ ಪ್ರಾರಂಭ ಮಾಡಬೇಕು, 2 ದಿವಸದಲ್ಲೇ ನಿಮ್ಗೆ ಅವಧಿ ಕೊಡ್ತೀವಿ ಅಂತ ಹೇಳಿದ್ದೀವಿ. ಕಾರ್ಖಾನೆ ಮಾಲೀಕರು ಒಪ್ಪಿದ್ದಾರೆ. ಒಪ್ಪಿ ಇವತ್ತಿಂದ ಕಾರ್ಖಾನೆ ಪ್ರಾರಂಭ, ಈ ಕ್ಷಣದಿಂದ ಕಾರ್ಖಾನೆಗಳು ಪ್ರಾರಂಭ ಆಗ್ತವೆ.
ನಾನು ಹಾದಿಯಲ್ಲಿ ಬರುವುದರಲ್ಲೇ ಇದೀನಿ. ನಾನು ಬೆಂಗಳೂರಿನಿಂದ ಇಲ್ಲಿ ಓಡಿ ಬಂದು ಇದನ್ನ ಬಗೆಹರಿಸ್ಬೇಕಂತಕ್ಕಂಥ ಆತುರತೆಯಲ್ಲಿ ನಾನು ಬಂದಿದ್ದೀನಿ. ಬಿಹಾರ್ ಚುನಾವಣೆ ಬಗ್ಗೆ ರಿಸಲ್ಟ್ ನೋಡಿ ನಾನು ಬರ್ತೀನಿ. ಎಷ್ಟೇ ನಷ್ಟ ಆಗಲಿ, ನಾವು ಖಂಡಿತ ಸರ್ಕಾರ ಅಥವಾ ನಿಜಲಿಂಗಪ್ಪ ಸಂಸ್ಥೆಯಿಂದ ಸಹಾಯ ಮಾಡ್ಬೇಕಂತ ಕೆಲಸ ನಾವು ಮಾಡ್ತೀವಿ.
ರಾಜಕಾರಣಿಗಳ ಮಾಲೀಕತ್ವದಲ್ಲಿ ಇರೋದ್ರಿಂದ ಸಹಜವಾಗಿ ಒಂದು ಮಾತು ಬರ್ತಾ ಇರುವಂತದ್ದು.
ನೋಡಿ, ಸಹಜ ಮಾತಿಗೆ ಪ್ರತಿಕ್ರಿಯೆ ಕೊಡಬಾರ್ದು.
ಅನ್ಸರ್ ಅದೇ. Yes sir, answer.
ನಿರ್ದಿಷ್ಟವಾಗಿ ನೋಡಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರೇ ಇರಲಿ, ಬೇರೆಯವರೇ ಸಚಿವರಿದ್ರು ಕೂಡ ಈ ಕೆಲಸ ಮಾಡೋದಿಲ್ಲ. ನಮ್ಮವರೇ ಇರ್ಲಿ, ಬೇರೆ ಪಕ್ಷದವರೇ ಇರ್ಲಿ, ಇದನ್ನ ಯಾರೂ ಮಾಡೋದಿಲ್ಲ. ಯಾಕಂದ್ರೆ ರೈತರ ಮೇಲೆ ಇದನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಒಂದ್ ಒಪ್ತೀನಿ ನಾನು, ಒಂದ್ ದಿವಸ 2 ದಿವಸ ನಾವು ತಡ ಮಾಡಿ ಬಂದಿರ್ಬೋದು, ಅದಕ್ಕೆ ನಾನು ಕ್ಷಮೆ ಕೋರಿದ್ದೀನಲ್ಲ ಹಿಂದೆ.
ಸರ್, ಇವತ್ತೆಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ ಅಂದಂಗೆ ಆಯ್ತು ಸರ್, ಇವತ್ತು ಸಭೆ ಮಾಡ್ತೀರಿ ಅಂತಂದ್ರೆ.
100% ಬಗೆಹರಿತೀವಿ.
ಒಟ್ಟಾರೆ ಒಂದು ವಾರಗಳ ನಡೆಯುತ್ತಿರುವಂತಹ ರೈತರ ಹೋರಾಟ ಕಳೆದ ದಿನ ತೀವ್ರ ಸ್ವರೂಪ ಪಡೆದ ನಂತರ ಎಲ್ಲರೂ ಎಚ್ಚೆತ್ತುಕೊಂಡು ಸಂಧಾನ ನಡೆಸಿ ಯಶಸ್ವಿಯಾಗಿದ್ದು, ಹೋರಾಟ ಏನೋ ತಾತ್ಕಾಲಿಕವಾಗಿ ಶಮನಗೊಂಡಿದೆ. ಚಳಿಗಾಲ ಅಧಿವೇಶನದಲ್ಲಿ ನಡೆಯಲಿರುವಂತಹ ಬೆಳಗಾವಿಯಲ್ಲಿ ಹೋರಾಟದ ಕಾವು ಮತ್ತೆ ಏರುವ ಸಾಧ್ಯತೆ ಇದೆ. TV 10 News, Bagalkot.
ಮಕ್ಕಳಿಗೆ ಅದರಲ್ಲಿ ಹುಡುಗಿಯರಿಗೆ 4 ಇವೆಂಟ್ಗಳಿದ್ದಾವೆ.
ಖೇಲೋ ಇಂಡಿಯಾ ಅಡಿಯಲ್ಲಿ ಹೆಣ್ಣು ಮಕ್ಕಳಿಗಾಗಿ ಅಸ್ಮಿತ್ ಲೀಗ್ ಅಥ್ಲೆಟಿಕ್ ಜೂನಿಯರ್ ಕ್ರೀಡಾಕೂಟವು ನವೆಂಬರ್ 28ರಂದು ಜರುಗಲಿದೆ ಎಂದು ಅಥ್ಲೆಟಿಕ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಅಜಯ್ ಕುಮಾರ್ ಸರ್ನಾಯಕ್ ತಿಳಿಸಿದ್ದಾರೆ.
ಒಂದು ಟ್ರಯತ್ಲನ್ ಎ, ಟ್ರಯತ್ಲನ್ ಎದಲ್ಲಿ 60 ಮೀಟರ್ ರನ್ನಿಂಗ್ ಇರ್ತದೆ, ಲಾಂಗ್ ಜಂಪ್ ಇರ್ತದೆ, ಆಮೇಲೆ ಹೈ ಜಂಪ್ ಇರ್ತದೆ. ಟ್ರಯತ್ಲನ್ ಬಿ ಅಲ್ಲಿ ಅದರಲ್ಲಿ 60 ಮೀಟರ್ running, long jump, high jump, ಆಮೇಲೆ ಶಾರ್ಟ್ ಪುಟ್.
ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾಹಿತಿ ನೀಡುತ್ತಾ, ನವನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದು, 14ರಿಂದ 16 ವರ್ಷದವರೆಗಿನ ಹೆಣ್ಣು ಮಕ್ಕಳಿಗೆ ಅಥ್ಲೆಟಿಕ್ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿದೆ ಎಂದರು.
ಆಮೇಲೆ ಟ್ರಯತ್ಲನ್ ಸಿ ಅಲ್ಲಿ ಅದರಲ್ಲಿ 60 ಮೀಟರ್ ರನ್ನಿಂಗು, 600 ಮೀಟರ್ ಲಾಂಗ್ ಜಂಪು, ಆಮೇಲೆ ಇನ್ನೊಂದು ಕಿಡ್ಸ್ ಹರ್ಡಲ್ ಥ್ರೋ ಅಂತ
ಇದೇ ಸಮಯದಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ವಿಚಾರವಾಗಿ ಮಾತನಾಡಿ, ಈಗಾಗಲೇ ಆಡಳಿತಾಧಿಕಾರಿ ನೇಮಕ ಮಾಡಿದ್ದು, ಸರ್ಕಾರದ ನಿಯಮಾವಳಿದಂತೆ ಚುನಾವಣೆ ನಡೆಸಲಾಗುವುದು ಎಂದು ತಿಳಿಸಿದರು.
ಅದು 6 ಮೀಟರಿಂದ ಓವರ್ ಓಡಬೇಕು ಅಂದ್ರೆ 5 ಮೀಟರ್ ತನಕ ಓಡಬೇಕು ಅಂತದ್ದು. ಆಮೇಲೆ 16 ಏಜ್ ಲಿಮಿಟ್ ಇದ್ದವ್ರಿಗೆ ಅವ್ರಿಗೂ ಕೂಡ ಕೆಲವೊಂದು ಈವೆಂಟ್ಸ್ ಇಟ್ಟಿದ್ದಾರೆ.
ಏನೆಲ್ಲ ಮಾಹಿತಿ ನೀಡಿದ್ದಾರೆ ನೋಡಿ.
ಕ್ರೀಡಾ ಕ್ಷೇತ್ರಕ್ಕೆ ಹೆಚ್ಚಿನ ಒಂದು ಆದ್ಯತೆ ಕೊಟ್ಟು ಯಾವ ರೀತಿ ನಾವು ಕ್ರೀಡೆಯನ್ನು ಅಭಿವೃದ್ಧಿ ಪಡಿಸ್ಬೇಕಂತ ಹೇಳಿ ವಿಚಾರ ಮಾಡಿ, ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಒಂದು ಅವರನ್ನು ಗುರುತಿಸಿ ಅವ್ರಿಗೆ ಒಂದು ಟ್ರೈನಿಂಗ್ ಕೊಟ್ಟು ಯಾವ ರೀತಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅವ್ರನ್ನ ಒಯ್ಯಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಇದು ಅಸ್ಮಿತಾ ಅಂತ ಹೇಳಿ ಅದರ ಫುಲ್ ಫಾರ್ಮ್ ಹೇಳ್ಬಿಡ್ತೀನಿ ನಿಮಗೆ. Achieving sports milestone by inspiring women through action ಅಂತ ಹೇಳಿ ಈ ಥರ ಒಂದು ಅದೊಂದು ಯೋಜನೆಯನ್ನು ಹಾಕ್ಕೊಂಡು, ಅಂದ್ರೆ ಮಕ್ಕಳನ್ನ ಚಿಕ್ಕ ವಯಸ್ಸಿನಲ್ಲೇ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ನಾವು ಟ್ರೈನಿಂಗನ್ನು ಪ್ರಾರಂಭ ಮಾಡಿದೀವಿ ಅಂತಂದ್ರೆ ಮುಂದೆ ಅವ್ರಿಗೆ ಬೇರೆ ಕಡೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಲಿಕ್ಕೆ ಅವ್ರಿಗೆ ಅವಕಾಶ ಆಗ್ತದೆ. ಬರೀ ಅವರಿಗೆ ಟ್ರೈನಿಂಗ್ ಅಷ್ಟೇ ಅಲ್ಲ, ಅದರ ಜೊತೆಗೆ ಒಂಥರ ಕಾಂಪಿಟೇಟಿವ್ ಇದನ್ನು ಕೊಡಬೇಕು ಅವ್ರಿಗೆ. ಲೀಗ್ ಟೂರ್ನಮೆಂಟ್ಸ್ ಕಂಡಕ್ಟ್ ಮಾಡಿ ಯಾವ ರೀತಿ ಬೇರೆ ಬೇರೆ ದೇಶಗಳಲ್ಲಿ ಇದನ್ನು ಮಾಡ್ತಾ ಇದ್ದಾರೆ ಅದನ್ನು ನಾವು, ಯಾಕಂದ್ರೆ ನಮ್ಮ ದೇಶದ ಜನಸಂಖ್ಯೆ ನೋಡಿದಾಗ ಅಷ್ಟೊಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ನಮ್ಮದು ಅಚೀವ್ಮೆಂಟ್ ಅಷ್ಟೊಂದು ಏನು ಸಮಾಧಾನಕರ ಇಲ್ಲ. ಆದ್ದರಿಂದ ಸರ್ಕಾರಗಳು ಈಗ ವಿಚಾರ ಮಾಡಿ ಈ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಇವತ್ತೇನಾಗಿದೆ, ಈಗ ಇಲ್ಲಿ ಸೆಲೆಕ್ಷನ್ ಟ್ರಯಲ್ಸನ್ನು ನಾವು ಇದೇ ನವೆಂಬರ್ 28ನೇ ತಾರೀಕಿಗೆ ಬಾಗಲಕೋಟೆಯಲ್ಲಿ ಹೆಣ್ಣು ಮಕ್ಕಳಿಗೆ 14 ವಯಸ್ಸಿನ ಒಳಗಿನವ್ರಿಗೆ ಹಾಗೂ 16 ವಯಸ್ಸಿನ ಒಳಗಿನವ್ರಿಗೆ ಎರಡು ಏಜ್ ಗ್ರೂಪ್ನಲ್ಲಿ ಕೆಲವೊಂದು ಇವೆಂಟ್ಸನ್ನು ಮಾಡಲಿಕ್ಕೆ ನಮಗೆ ಇಲ್ಲಿ ಸೆಲೆಕ್ಷನ್ ಟ್ರಯಲ್ಸ್ ಅದು ಇಲ್ಲಿ ಸೆಲೆಕ್ಟ್ ಮಾಡಿ ಮುಂದೆ ಅವ್ರನ್ನ ರಾಜ್ಯ ಮಟ್ಟಕ್ಕೆ ಕಳಿಸಿ ಅಲ್ಲಿ ಅವರು ಬೇರೆ ಬೇರೆ ಜಿಲ್ಲೆಯಿಂದ ಏನು ಈ ಕ್ರೀಡಾಪಟುಗಳು ಬಂದಿರ್ತಾರೆ ಅವ್ರನ್ನ ಗುರುತಿಸ್ಕೊಂಡು ಅದನ್ನು ಅವ್ರಿಗೆ ಮುಂದೆ ಟ್ರೈನಿಂಗ್ ಕೊಡುವಂಥ ಇದು ಒಂದು ಯೋಜನೆ. ಇವತ್ತಿನ ಎಲೆಕ್ಷನ್ನು ಅದೇನಾಗಿದೆ, ಮೊದಲು TAPCMS election ನಡೀತಾ ಇತ್ತು. ನಡೀತಾ ಇರುವಂಥ ಸಂದರ್ಭದೊಳಗೆ ಕೋರ್ಟ್ ಅದಕ್ಕೆ ಸ್ಟೇ ಕೊಟ್ಟರು. ಆಲ್ಮೋಸ್ಟ್ ಲಾಸ್ಟ್ ಡೇಟ್ ಆಫ್ ನಾಮಿನೇಷನ್ ಇತ್ತಲ್ಲ, ಅದ್ರ ಹಿಂದಿನ ದಿವಸ ಸ್ಟೇ ಕೊಟ್ಟರು ಬಿಟ್ಟರೆ. ಅವರು ಸ್ಟೇ ಕೊಟ್ಟ ಇನ್ನೊಂದು ಗ್ರೂಪ್ ಏನು ಮಾಡಿದ್ರು, ನಮ್ಮ TAPCMS election ಆಗುವವರೆಗೂ DCC bank election ಆಗಬಾರ್ದು ಅಂತೇಳಿ ನಮ್ಮ DCC bank ಎಲೆಕ್ಷನ್ಗೆ ಅವರು ಸ್ಟೇ ತೊಗೊಂಬಂದರು. ಹಿಂಗಾಗಿ ಅದು ಸ್ಟೇ ಇನ್ನೂ ಕಂಟಿನ್ಯೂ ಆಗಿದೆ. ಆದ್ರೆ ಅದು TAPCMS election stay ಈಗಾಗಲೇ ಅದನ್ನು ವಿಡ್ರಾ ಆಗಿದ್ದಾರೆ. ನಿನ್ನೆ ಇವತ್ತು ಲಾಸ್ಟ್ ಡೇಟ್ ಆಫ್ ನಾಮಿನೇಷನ್ ಇದೆ. ನಾಳೆ 23ನೇ ತಾರೀಕಿಗೆ ವೋಟಿಂಗ್ ಇದೆ. ಮುಂದೆ ಚೇರ್ಮನ್ನು, ವೈಸ್ ಚೇರ್ಮನ್ ಎಲೆಕ್ಷನ್ ಮುಗಿದ ಮೇಲೆ ಬಹುಶಃ ಅದು ನಮ್ಮದು DCC ಬ್ಯಾಂಕಿಂದು ಅದು ಕೂಡ ಕೋರ್ಟ್ನಿಂದ ಕ್ಲಿಯರ್ ಆಗ್ತದೆ. ಇವತ್ತು ಕೋರ್ಟ್ನಿಂದ ಇವತ್ತು ಕ್ಲಿಯರ್ ಆತಂದ್ರೆ ನಮಗೆ DCC bank election ಮಾಡಲಿಕ್ಕೆ ಕನಿಷ್ಠ 50 ದಿವಸ ಬೇಕು. ಯಾಕಂದ್ರೆ ತಾತ್ಕಾಲಿಕ ಮತದಾರ ಪಟ್ಟಿ, ಅಂತಿಮ ಮತದಾರ ಪಟ್ಟಿ, ಆಮೇಲೆ ಡೆಲಿಗೇಷನ್ ಫಾರ್ಮ್ಸ್ ಎಲ್ಲ ತಗೊಳ್ಳೋದು, ಆಮೇಲೆ ನಾಮಿನೇಷನ್ನು, ವಿಡ್ರಾಲು, ಆಮೇಲೆ ವೋಟಿಂಗು ಎಲ್ಲ ಮಾಡಲಿಕ್ಕೆ ಕನಿಷ್ಠ 50 ದಿವಸ ಬೇಕು. ಅದನ್ನು ಇಲಾಖೆಯವರು ಮಾಡ್ತಾರೆ, ನಮಗೇನು ಸಂಬಂಧ, ಬ್ಯಾಂಕಿಗೆ ಏನು ಸಂಬಂಧ ಇಲ್ಲ ಅದು. ಒಂದೇನಿದೆ, ಅದು RBI guideline ರೀ, ಅದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ್ದು. ಯಾರು 10 ವರ್ಷ, ಅದು ಒಂದಿದೆ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆ್ಯಕ್ಟ್ ಅಂತಿದೆ. ಬ್ಯಾಂಕಿಂಗ್ ರೆಗ್ಯುಲೇಷನ್ ಆ್ಯಕ್ಟ್ ಪ್ರಕಾರ ಯಾರು 10 ವರ್ಷ ಕಂಟಿನ್ಯೂಸ್ ಡೈರೆಕ್ಟರ್ ಆಗಿದ್ದಾರ ಅವ್ರ ಮುಂದೆ ಕಂಟಿನ್ಯೂ ಆಗಬಾರ್ದು ಅನ್ನುವಂಥದ್ದು ಒಂದಿದೆ. ಆದ್ರೆ ಇದಕ್ಕೆ ಈಗ RBIದು ಏನು ಕೆಲಸ, ಬರೀ ಫೈನಾನ್ಷಿಯಲ್ ಇದನ್ನು ಮಾನಿಟರ್ ಮಾಡೋದು ಅಷ್ಟೇ ಕೆಲಸ. ಆಮೇಲೆ ಇದು ಕೋಆಪ್ರೇಷನ್ ಏನಿದೆ, ಇದು ಸ್ಟೇಟ್ ಸಬ್ಜೆಕ್ಟ್, ಇದು ಕನ್ಕರೆಂಟ್ ಲಿಸ್ಟ್ನಾಗ ಇಲ್ಲ. ಸ್ಟೇಟ್ ಸಬ್ಜೆಕ್ಟ್ ಆಗಿರೋದ್ರಿಂದ ಇದು ಸ್ಟೇಟ್ ಗೌರ್ಮೆಂಟ್ ಇದ್ರ ಬಗ್ಗೆ ಸಾಕಷ್ಟು ಹಿಂದೆ ಹೈಕೋರ್ಟ್ನಲ್ಲಿ, ಗುಜರಾತ್ ಹೈಕೋರ್ಟ್ನಲ್ಲಿ ಆಗಲಿ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ಜಜ್ಮೆಂಟ್ಸೂ ಆಗಿದಾವೆ. ಯಾವುದು ಸ್ಟೇಟ್ ಸಬ್ಜೆಕ್ಟ್ ಐತಿ, ಇದರಲ್ಲಿ ನೀವು ಸೆಂಟ್ರಲ್ ಗೌರ್ಮೆಂಟು ಇದರಲ್ಲಿ ಇಂಟರ್ಫಿಯರ್ ಆಗಬಾರ್ದು ಅನ್ನುವಂಥದ್ದನ್ನು ಇದೇ ಹಿಂದೆ ನಮ್ಮ ರಿಟೈರ್ಡ್ ಚೀಫ್ ಜಸ್ಟಿಸ್ ಗವಾಯಿ ಅವ್ರು ಏನಿದ್ರಲ್ಲ, ಅವರು ಗುಜರಾತ್ ಹೈಕೋರ್ಟ್ ಪೀಠದಾಗಿದ್ದಾನ, ಅವ್ರದ್ದೇ ಒಂದು ಜಜ್ಮೆಂಟ್ ಇದೆ ಅದರಲ್ಲಿ.